ಬೇಕೇ ಬೇಕು,
ನ್ಯಾಯ ಬೇಕು. ಹಂಗ್ಯಾಕೆ ಅಂತೀರಿ ನೀವೆಲ್ಲ? ನಿಮ್ಮನ್ನ ತೆಗಿತಾರ ಅವ್ರ. ಭೂಮಿ ವಿಶಾಲವಾಗಿ ಐತಿ, ದುಡ್ಡು ತಿನ್ನಕ್ಕೆ ಯಾಕೆ ಅಂತೀರಿ?
ಬೇಕೇ ಬೇಕು,
ಬರ್ರಿ ಸರ್. ಈಗ ಕಾರ್ಮಿಕರು 12 ತಾಸು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ ಅಂತ ಹೇಳಿ?
ಎಲ್ಲಿವರೆಗೂ ಹೋರಾಟ?
ನ್ಯಾಯ ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ನನ್ನ ಹೆಸರು ಸರ್ ಚಿಟ್ಟಿ ಲೋಕಯ್ಯವಾಯ್. ಬೆಳಗ್ಗೆ 6 ಗಂಟೆಗೆ ಬರ್ತೇವೆ ಸರ್, ಸಂಜೆಗೆ 6 ಗಂಟೆಗೆ ಹೋಗ್ತೇವೆ ಸರ್.
ಹಾಂ.
ಹಾಂ, ಸಾಹೇಬ್ಗಳು ಕೇಳ್ತೇವೆ, ಸಾಹೇಬ್ರು ಬರ್ತಾರೆ ಬಿಟ್ಟ ಮೇಲೆ ಹ್ಞೂ ಅಂತಾರೆ ಸರ್, 2 ದಿವ್ಸ ಬಿಡ್ತಾರೆ ರೀ, ಮತ್ತು ಅದ ಕಂಟಿನ್ಯೂ ಚಾಲು ಸರ್. ಯಾರಿಗಂತ ಕೇಳೋಣ ಸರ್ ನಾವು ಬಂದು?
ಅಂದ್ರೆ ನಿಮ್ದು 2 ತಾಸು ಡ್ಯೂಟಿ ಅವ್ರ?
ಬೆಳಗ್ಗೆ 6ರಿಂದ ಸರ್ 2 ಗಂಟೆ ಡ್ಯೂಟಿ ಸರ್ ನಮ್ಮ.
ಹಾಂ.
6 ಗಂಟೆ ದುಡ್ಸ್ಕೋದ ಸರ್.
ನಿಮ್ಮ ಈಗ 8 ತಾಸು ಮಾಡ್ಸೋ ಬದಲು 12.
ಹಾಂ,
ಈಗ ಅದು 12 ತಾಸಿನ ಪೇಮೆಂಟ್ ಕೊಡ್ತಾರಲ್ಲ ನಿಮಗೆ?
ಪೇಮೆಂಟ್ ಕೊಡೋಲ್ಲ ಸರ್, ಪೇಮೆಂಟ್ ಕೊಡೋಲ್ಲ, ಏನು ಕೊಡೋಲ್ಲ ಸರ್.
ಹಾಂ.
ಹಾಂ, ಬರೀ ಎಕ್ಸ್ಟ್ರಾ ಡ್ಯೂಟಿ ಮಾಡೋದು ಸರ್.
ಎಕ್ಸ್ಟ್ರಾ?
ಹಾಂ, ಎಕ್ಸ್ಟ್ರಾ.
ಎಕ್ಸ್ಟ್ರಾ 8 ತಾಸು ಮಾಡ್ತೀರಿ ಎಕ್ಸ್ಟ್ರಾ?
ಎಕ್ಸ್ಟ್ರಾ ಸರ್, 2 ಗಂಟೆ ಡ್ಯೂಟಿ ಚಾಲು ಮಾಡೋದು ಸರ್, 6, 6:30 ಆಗ್ತೀವಿ ಸರ್. ಹಾಂ ಹಾಂ ಸರ್.
6:30 ಹಾಕಿರಿ. ಹಾಂ ಹಾಂ
ಮತ್ತು ಎಲ್ಲಿ ಹೋಗೋದಿಲ್ಲ ರೀ ಸರ್, ಯಾವ ಸಾವಕ್ಕೆ ಹೋಗೋದಿಲ್ಲ ರೀ, ಯಾರು ಮದುವೆ ಹೋಗೋದಿಲ್ಲ ಸರ್. ಏಳು ಸುಟ್ಟಿ ಮಾಡಿರಿ, ಯಾರು ಸುಟ್ಟಿ ಮಾಡಿ ಅಂತಾರೆ ಸರ್. ಹಂಗೆ ಸುಟ್ಟಿ ಮಾಡಿ, ಯಾರು ಸುಟ್ಟಿ ಮಾಡಿರಿ ಅಂತ ಕೇಳ್ತಾರೆ ರೀ.
ಹಾಂ ಹಾಂ ಹಾಂ.
ಹಾಂ
ಅಂದ್ರೆ ನಿಮ್ಮ
ಹಾಂ ಸರ್, ನಾವು ಬೆಳಗ್ಗೆ 6ರಿಂದ 2 ಗಂಟೆ ಡ್ಯೂಟಿ ಮಾಡೋದು ಸರ್.
ಹಾಂ ಹಾಂ.
ಹ್ಞೂ.
ಯಾರು ಯಾರು ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಸತ್ತಾರೋ, ಯಾರು ಮಾಡ್ಸತ್ತಾರ?
ಇಲ್ಲ ಸರ್, ನಮ್ಮ ಮೇಡಮ್ ಮಾಡ್ಸೋದಾರ ಸರ್.
ಯಾವ ಮೇಡಮ್ ರೀ?
Sushila madam sir, work inspector sir.
ಏನದಾರ ಅವ್ರು? Work inspector ನಿಮ್ಗೆ ಕೆಲಸ ಮಾಡಿ.
ಕೆಲಸ ಮಾಡ್ತಾರೆ ಸರ್.
ಹ್ಞೂ ಹ್ಞೂ. ಅಂದ್ರೆ 8 ತಾಸು ಮಾಡೋ ಜಾಗದಾಗ 12.
12 ತಾಸು ಕೆಲಸ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ. ಈಗ ಮತ್ತು ನಿಮ್ಗೆ 12 ತಾಸು ಮಾಡೋದು, 12 ತಾಸಿನ ಪೇಮೆಂಟ್ ಕೊಡ್ಬೇಕಲ್ಲ ರೀ ಅವ್ರು?
ಪೇಮೆಂಟ್ ಕೊಡಲ್ಲ ಸರ್.
ಹಾಂ ರೀ. ಪೇಮೆಂಟ್ 8 ತಾಸಿನ ಕೊಡ್ತಾರೆ?
8 ತಾಸು ಕೊಡ್ತಾರೆ ಸರ್.
8 ತಾಸಿನ ಪೇಮೆಂಟ್ ಕೆಲಸ ಮಾಡಿಸೋದು.
ಹಾಂ, 8 ತಾಸು ಪೇಮೆಂಟ್ ಕೊಡ್ತಾರೆ. 12 ತಾಸು ಸರ್.
ಹಾಂ ಹಾಂ ಹಾಂ. ಈಗ ನೀವು ಅವರಿಗೆ ಕೇಳಿದ್ರೆ 12 ತಾಸು ಯಾಕೆ ಮಾಡಿಸ್ತೀರ ಕೇಳಿದ್ರೆ?
ಕೇಳಿದ್ರೆ ಅಂದ್ರೆ ಸರ್ ಏನಂತಾರೆ ಗೊತ್ತ್ರಿ, ನೀವೆಲ್ಲ ಹೋಗ್ತೀರಿ ಹೋಗ್ರಿ ಅಂತಾರೆ, ಹೋಗ್ರಿ ಅಂತಾರೆ ಸರ್.
ಎಲ್ಲಿ ಹೋಗ್ತೀರಿ ಅವ್ರು? ಹಾಂ
ಈಗ ಎಲ್ಲರೂ ಬಂದಿವಿ ಸರ್, ವರ್ಕರ್ ಎಲ್ಲರೂ ಹೊಟ್ಟೆಗೆ ಬೆಂಕಿ ಬಿಂದ ಬಂದಾರೆ ಸರ್.
ಹಾಂ ಹಾಂ ಹಾಂ.
ಹ್ಞೂ,
ಅಂದ್ರೆ ನೀವು ಫ್ಯಾಮಿಲಿ ಟೈಮ್ ಕೊಡೋಕೆ?
ಈಗ ಟೈಮ್ ಕೊಡೋ ಚಾನ್ಸೇ ಇಲ್ಲ ಸರ್.
ಹಾಂ
ಫ್ಯಾಮಿಲಿ ಸಲ ಟೈಮ್ ಸ್ಪೆಂಡ್ ಮಾಡೋಂಗಿಲ್ಲ ಸರ್.
ಇಲ್ಲೇ ಚಾನ್ಸ್ ಹೋಗ್ತೈತ್ರಿ ನಮ್ಗೆ.
ನೀವು ಹೇಳ್ರಿ, ನೀವು ಹೇಳ್ರಿ.
ಅದ ಫ್ಯಾಮ್ಲಿ ಟೈಮ್ ಕೊಡೋ ಚಾನ್ಸ್ ಇಲ್ಲ ಸರ್. ಏನಾಗ್ತದೆ ಸರ್, ಯಾರು ಸಾವು ಅಂದ್ರೆ ನಮ್ಗೆ ಗೊತ್ತಿಲ್ಲ ಕೆಲಸ ಮಾಡಬೇಕಾದ್ರೆ.
ಹಾಂ, ಯಾರು ಸತ್ರು ಹೋಗಂಗಿಲ್ಲ.
ಹಿಂಗಿಲ್ಲ ಸರ್.
ಹಾಂ ಹಾಂ
ಹಾಂ.
ಚಲೋ ಕಾರ್ಯ ಇದ್ರು ಹೋಗಂಗಿಲ್ಲ.
ಇಲ್ಲ ಸರ್, ಚಲೋಗಿಲ್ಲ ಕೆಟ್ಟಗಿಲ್ಲ ಸರ್, ಬರೀ ಕೆಲಸ ಮಾಡೋದು ಸರ್ ಬೀಡ್ ಮೇಲೆ.
ಹಾಂ. ಹ್ಞೂ.
ಹಾಂ, ಅದು ಮೆಡಿಕಲ್ ತೋರಿಸ್ಬೇಕು ಸರ್. ಎರಡನೇ ದಿವಸ ಅದು ಬಂದು ಅದು ಹೆಂಗೆ ಸರ್, ಬಂದು ಭೇಟಿ ಆಗ್ಬೇಕು ಅಂದರೆ ನಮ್ಮ ಬಾಡಿ ನೋಡ್ಬೇಕು, ಅಂದರೆ ವೀಕ್ ಅದ ನೀವು.
ಹಾಂ, ಅಂದ್ರೆ ಆರಾಮಿದ್ರು ಎದ್ದು ಬಂದು.
ತೋರಿಸ್ಬೇಕು ಸರ್ ನಾವು.
ಹಾಂ ಹಾಂ ನಿಮ್ಮ ಹೆಸರು ಹೇಳ್ರಿ.
ಚಿಟ್ಟಿ ಲೋಕಯ್ಯ ಸರ್.